ಚಿಕ್ಕಬಳ್ಳಾಪುರ ತಾಲೂಕಿನ ಪೇರೆಸಂದ್ರ ಪೊಲೀಸ್ ಠಾಣೆಯಲ್ಲಿ ಇತ್ತೀಚೆಗಷ್ಟೇ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹಾಗೂ ಉನ್ನತ ಶಿಕ್ಷಣ ಸಚಿವ ಎಂಸಿ ಸುಧಾಕರ್ ಉದ್ಘಾಟನೆ ಮಾಡಿ ಪೊಲೀಸ್ ಠಾಣೆಯನ್ನು ಸಾರ್ವಜನಿಕರ ಅನುಕೂಲಕ್ಕಾಗಿ ಅನುವು ಮಾಡಿಕೊಡಲಾಗಿತ್ತು. ಸದ್ಯ ಇಂದು ಠಾಣೆಯ ಪಿಎಸ್ಐ ಜಗದೀಶ್ ರೆಡ್ಡಿ ಅವರ ನೇತೃತ್ವದಲ್ಲಿ ಠಾಣೆಯ ಆವರಣದಲ್ಲಿ ಗಣೇಶ ವಿಗ್ರಹ ಪ್ರತಿಷ್ಠಾಪನೆ ಕೂಡ ಮಾಡಲಾಗಿದೆ. ಕಾರ್ಯಕ್ರಮಕ್ಕೆ ಜಿಲ್ಲೆ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಅವರು ಚಾಲನೆ ನೀಡಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಇನ್ನು ನಿನ್ನೆ ರಾತ್ರಿಯಿಂದಲೇ ವಿನಾಯಕನಿಗೆ ವಿಶೇಷ ಪೂಜೆ ಹೋಮಗಳನ್ನು ಮಾಡಿ ವಿನಾಯಕನಿಗೆ ಪ್ರಾಣ ಪ್ರತಿಷ್ಠಾಪನೆ ಕೂಡ ಮಾಡಲಾಯಿತು. ಇನ್ನು ಪೊಲೀಸ್ ಸಿಬ್ಬಂದಿ ಸಾಂಪ್ರದಾಯಿಕ ಬಟ್ಟೆಗಳನ್ನು ತೊಟ್ಟು ಎಲ್ಲರ ಗಮನವನ್ನು ಸೆಳೆದರು. ಇನ್ನು ಪೊಲೀಸ್ ಠಾಣೆಗೆ ನೂತನ ರೂಪುರೇಖೆಗಳನ್ನು ಬದಲಾಯಿಸಿರುವಂತಹ ಠಾಣೆಯ ಪಿಎಸ್ಐ ಜಗದೀಶ್ ರೆಡ್ಡಿ ಅವರ ಶ್ರಮಕ್ಕೆ ಎಸ್ಪಿ ಹಾಗೂ ಡಿವೈಎಸ್ಪಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ.
ಗ್ರಾಮದ ಅರ್ಚಕರಾದ ಎಸ್.ಆರ್. ಗೋಪಾಲ್ ಸ್ವಾಮಿ ಅಂತೇಳಿ ಇಲ್ಲಿ ಸುಮಾರು ಒಂದು 7-8 ವರ್ಷದಿಂದ ಇಲ್ಲಿ ವಾಸವಾಗಿದ್ದೀವಿ. ಇಲ್ಲಿ ಗಣಪತಿ ಮಾಡಬೇಕಂತೇಳಿ ಉದ್ದೇಶ ಇರಲಿಲ್ಲ. ನಮ್ಮ ಸಬ್ ಇನ್ಸ್ಪೆಕ್ಟರ್ ಜಗದೀಶ್ ರೆಡ್ಡಿ ಅವರು ಬಂದು ಈ ಕಾರ್ಯಕ್ರಮ ಇದು ಚೇಂಜ್ ಆಗಿಬಿಡ್ತು, ಟೆರೆಸ್ನ ಚೇಂಜ್ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಇವಾಗ ಗಣಪತಿ ಪ್ರತಿಷ್ಠಾಪನೆಗೋಸ್ಕರ ನಿನ್ನೆ ಶನಿವಾರ ಮತ್ತು ಭಾನುವಾರ ಕಾರ್ಯಕ್ರಮ ಇಟ್ಕೊಂಡಿದ್ವು. ಶನಿವಾರ ಎಲ್ಲ ಕಾರ್ಯಕ್ರಮಗಳು ಸಾಯಂಕಾಲ 6 ಗಂಟೆಯಿಂದ 11ವರೆಗೆಲ್ಲ ಮುಗಿಸ್ಬಿಟ್ಟು ಬೆಳಿಗ್ಗೆ 6ರಿಂದ ಮತ್ತು 11, 10:30 ತನಕ ಎಲ್ಲ ದೇವತಾ ಕಾರ್ಯಗಳೆಲ್ಲ ಮಾಡಿಕೊಂಡು ಅವರ ತಂಡದ ನೇತೃತ್ವದಲ್ಲಿ SP ಸಾಹೇಬರು, DYSP ಸಾಹೇಬರು ಎಲ್ಲ ಸೇರಿ ಒಟ್ಟಾಗಿ ಸಾಮೂಹಿಕವಾಗಿ ಏನು ಹೆಚ್ಚಾಗಿ ಅದ್ಭುತ ಏನು ಮಾಡಿಲ್ಲ, ಸಾಮೂಹಿಕ ಎಲ್ರಿಗೂ ಒಳ್ಳೇದಾಗ್ಬೇಕಂತೇಳಿ ಲೋಕ ಕಲ್ಯಾಣಕ್ಕೋಸ್ಕರ ಎಲ್ಲ ಮಾಡ್ತಾ ಇದ್ವಿ. ಎಲ್ರಿಗೂ ಒಳ್ಳೇದಾಗ್ಬೇಕಂತೇಳಿ ಆ ದೇವರಲ್ಲಿ ಮಹಾಗಣಪತಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.